ಈಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ ಬನ್ನಿ. ತಿರುಪತಿಯ ಲಡ್ಡುನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಪೊಲಿಟಿಕಲ್ ವಾರ್ ಶುರುವಾಗಿದೆ ಅಂತಲೇ ಹೇಳ್ಬೋದು. ತಿರುಪತಿ ಲಡ್ಡು ವಿಚಾರದಲ್ಲಿ ಈಗ ಒಂದು ಪೊಲಿಟಿಕ್ಸ್ ಶುರುವಾಗಿದೆ. ಪವನ್ ಕಲ್ಯಾಣ್ ಮತ್ತು ಪ್ರಕಾಶ್ ರಾಜ್ ಇವರಿಬ್ಬರೂ ಸಹ ಚಿತ್ರರಂಗದ ಮತ್ತು ತುಂಬಾ ಜನಪ್ರಿಯರಾದಂಥ ನಟರು. ಪವನ್ ಕಲ್ಯಾಣ್ ಈಗ ಅವರು ಉಪಮುಖ್ಯಮಂತ್ರಿ ಸಹ ಹೌದು. ಜೊತೆಗೆ ಪ್ರಕಾಶ್ ರಾಜ್ ಸಾಮಾಜಿಕ ಸೇವೆಯಲ್ಲಿ ನಿರತರಾದಂಥ ಪ್ರಕಾಶ್ ರಾಜ್ ಸಾಮಾಜಿಕವಾಗಿ ಯಾವುದೇ ಅಂಶಗಳು ಕಂಡು ಬಂದರೂ ಸಹ ಅದ್ರ ಬಗ್ಗೆ ತಮ್ಮದೊಂದು ರೆಸ್ಪಾನ್ಸ್ ಮಾಡ್ತಾರೆ. ಹಾಗಾಗಿ ಈ ಲಡ್ಡು ವಿಚಾರದಲ್ಲಿ ಪ್ರಕಾಶ್ ರಾಜ್ ಅವರು ಒಂದು ಟ್ವೀಟ್ ಮಾಡಿದರೆ, ಆ ಟ್ವೀಟ್ ಏನು ಅಂತಂದ್ರೆ ಅದು ಪವನ್ ಕಲ್ಯಾಣ್ ಅವರು ಮಾಡಿದಂಥ ಟ್ವೀಟ್ಗೆ ಒಂದು ಪ್ರತಿಕ್ರಿಯೆಯಾಗಿ ಒಂದು ಟ್ವೀಟ್ ಮಾಡಿದ್ದಾರೆ. ಈಗ ಆ ಟ್ವೀಟ್ನಲ್ಲಿ ಅವರು ಪವನ್ ಕಲ್ಯಾಣ್ ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಈ ಲಡ್ಡು ವಿಚಾರವನ್ನು ನೀವು ರಾಷ್ಟ್ರೀಯ ವಿಷಯವನ್ನಾಗಿ ಮಾಡಬೇಡಿ, ಮೊದಲು ತಪ್ಪಿತಸ್ಥರನ್ನ ಪತ್ತೆ ಮಾಡಿ ಶಿಕ್ಷೆ ವಿಧಿಸಿ ಅಂತೇಳಿ ಪ್ರಕಾಶ್ ರಾಜ್ ಅವರು ಪವನ್ ಕಲ್ಯಾಣ್ ಅವರಿಗೆ ಮನವಿಯನ್ನು ಮಾಡಿದ್ದಾರೆ. ಅವರ ಟ್ವೀಟ್ ಹೀಗಿದೆ: ಡಿಯರ್ ಪವನ್ ಕಲ್ಯಾಣ್, ನೀವು ಡಿ ಸಿ ಎಂ ಆಗಿದ್ದೀರಿ, ನಿಮ್ಮ ರಾಜ್ಯದಲ್ಲಿ ಇದು ನಡೆದಿದೆ, ದಯವಿಟ್ಟು ತನಿಖೆ ನಡೆಸಿ, ತಪ್ಪಿತಸ್ಥರನ್ನ ಪತ್ತೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳಿ ಅಂತೇಳಿ ತಮ್ಮ ಟ್ವೀಟ್ನಲ್ಲಿ ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಕಾಶ್ ರಾಜ್ ಅವರು, ನೀವು ಯಾಕೆ ಆತಂಕಗಳನ್ನು ಸೃಷ್ಟಿಸ್ತೀರಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ವಿಷಯವನ್ನು ಎತ್ತುತ್ತಾ ಇದ್ದೀರಿ, ನಮ್ಮ ದೇಶದಲ್ಲಿ ಈಗಾಗಲೇ ಸಾಕಷ್ಟು ಕೋಮು ಉದ್ವಿಗ್ನತೆ ಇದೆ ಅಂತ ಪ್ರಕಾಶ್ ರಾಜ್ ಬರೆದಿದ್ದಾರೆ. ತೆಲುಗು ಸ್ಟಾರ್ ವಿಷ್ಣು ಮಂಚು ಶನಿವಾರ ಪ್ರಕಾಶ್ ರಾಜ್ ಅವರ ಟ್ವೀಟ್ಗೆ ಪ್ರತಿಕ್ರಿಯಿಸಿ ಶಾಂತರಾಗಿರಿ ಅಂತ ಸಲಹೆ ಕೊಟ್ಟಿದ್ರು. ತೀರ್ಥ ತಿರುಮಲದ ಲಡ್ಡು ಪ್ರಸಾದವನ್ನ ಕೋಟ್ಯಾಂತರ ಹಿಂದೂಗಳ ನಂಬಿಕೆಯ ಸಂಕೇತ ಅಂತ ಬಣ್ಣಿಸಿದ್ರು. ಈ ನಡುವೆ ಈ ಲಡ್ಡು ವಿವಾದ ಯಾವಾಗ ಶುರುವಾಯಿತು ಆವಾಗಿನಿಂದ ತಿರುಪತಿಗೆ ಬರ್ತಕ್ಕಂಥ ಭಕ್ತರ ಸಂಖ್ಯೆಯಲ್ಲೂ ಸಹ ಭಾರಿ ಇಳಿಮುಖವಾಗಿದೆ ಅಂತಕ್ಕಂಥ ಮಾಹಿತಿ ಈಗ ಬರ್ತಾ ಇದೆ.
ಪವನ್ ಕಲ್ಯಾಣ್ ಅವರು ಒಂದು ಟ್ವೀಟ್ ಮಾಡಿದ್ರು, ನಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಈ ಲಡ್ಡು ವಿವಾದಕ್ಕೆ ಸಂಬಂಧಪಟ್ಟಂತೆ ನಮಗೆ ತುಂಬಾ ಆತಂಕವಾಗಿದೆ, ಹಾಗಾಗಿ ನಾವು ಸನಾತನ ಧರ್ಮವನ್ನ ಉಳಿಸ್ಬೇಕಾಗಿದೆ. ಹಾಗಾಗಿ ಆ ಟಿ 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 ಬೋರ್ಡ್ ಏನು ಕಾನ್ಸ್ಟಿಟ್ಯೂಟ್ ಆಗಿತ್ತು ಈ ಹಿಂದೆ ಇದ್ದಂಥ ಮುಖ್ಯಮಂತ್ರಿ, ಆ ಅವರ ಅವರ ಕಾರಣದಿಂದಲೇ ಈ ವಿವಾದ ಉಂಟಾಗಿದೆ, ಜಗನ್ ರೆಡ್ಡಿ ಅವರ ಕಾರಣದಿಂದಲೇ ಈ ವಿವಾದ ಆಗಿರೋದು, ಅವರೇ ಕಾರಣ ಇದಕ್ಕೆ ಅಂತಕ್ಕಂಥ ಆರೋಪವನ್ನ ಪವನ್ ಕಲ್ಯಾಣ್ ಅವರು ಆ ಟ್ವೀಟಲ್ಲೇ ಮಾಡಿದ್ರು. We are deeply disturbed with the findings of the animal fat ಅಂತ ಅವ್ರು ಹೇಳ್ತಾ, ಆ ತಿರುಪತಿಯ ಬಾಲಾಜಿ ಆ ಪ್ರಸಾದ ಏನಿದೆ ಆ ಪ್ರಸಾದದಲ್ಲಿ ಈ ರೀತಿ ಕೊಬ್ಬಿನಾಂಶ ಸೇರ್ಲಿಕ್ಕೆ ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ ಜಗನ್ ರೆಡ್ಡಿ ಅವರೇ ಕಾರಣ ಅಂತೇಳಿ. ಹಾಗಾಗಿ ಆ ಜಗನ್ ರೆಡ್ಡಿ ಅವರ ಮೇಲೆ ಏನು ಆರೋಪ ಮಾಡ್ತಾರೆ ಪವನ್ ಕಲ್ಯಾಣ್ ಅವರು, ಇದಕ್ಕೆ ಪ್ರಕಾಶ್ ರಾಜ್ ಅವರು ಒಂದು ಕೌಂಟರ್ ಕೊಟ್ಟಿದ್ರು. ಈಗ ಪವನ್ ಕಲ್ಯಾಣ್ ಒಬ್ಬ ಸಿನಿಮಾ ನಟ ಮಾತ್ರ ಅಲ್ಲ, ಅಥವಾ ಒಬ್ಬ ಕೇವಲ ಒಬ್ಬ ರಾಜಕಾರಣಿ ಮಾತ್ರ ಅಲ್ಲ, ಅವ್ರು ಈಗ ಉಪಮುಖ್ಯಮಂತ್ರಿ ಸಹ ಹೌದು, ಆಂಧ್ರ ಪ್ರದೇಶದ ಉಪ ಉಪಮುಖ್ಯಮಂತ್ರಿ. ಹಾಗಾಗಿ ನಿಮಗೆ ಅಧಿಕಾರ ಇದೆ, ನೀವು ಇದನ್ನ ಇನ್ವೆಸ್ಟಿಗೇಟ್ ಮಾಡಿ. It happens in the state where you are D C M. ನೀವು ಉಪಮುಖ್ಯಮಂತ್ರಿ ಆಗಿರೋ ರಾಜ್ಯದಲ್ಲೇ ಈ ಘಟನೆ ಸಂಭವಿಸಿರೋದು. ಪ್ಲೀಸ್ ಇನ್ವೆಸ್ಟಿಗೇಟ್, ತನಿಖೆ ಮಾಡಿ ಇದನ್ನ. Find out the culprits and take stringent action. ಯಾರು ತಪ್ಪು ಮಾಡಿರೋರು ಅವರ ವಿರುದ್ಧ ಕ್ರಮ ತಗೊಳ್ಳಿ. ನೀವು ಯಾಕೆ ಇದನ್ನ ಇಡೀ ರಾಜ್ಯಾದ್ಯಂತ, ಇಡೀ ರಾಷ್ಟ್ರಾದ್ಯಂತ ಇದನ್ನ ಇಶ್ಯೂ ಮಾಡ್ತಾ ಇದ್ದೀರಿ, ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಇಶ್ಯೂ ಮಾಡ್ತಾ ಇದ್ದೀರಿ? ಈಗಾಗಲೇ ಸಾಕಷ್ಟು ಕೋಪ ಉದ್ವಿಗ್ನ ಉದ್ವಿಗ್ನತೆ ಇದೆ. We have we have enough communal tension in the country. ಜೊತೆಗೆ thanks for your friends in the centre ಅಂತ ಹೇಳಿ ಒಂದು ಕಿಡ್ ಕಿಡ್ಡಿಂಗ್ ಸಹ ಮಾಡಿದ್ದಾರೆ. ಅಂದ್ರೆ ಈ ಕೋಮು ಉದ್ವಿಗ್ನತೆಗೆ ಕಾರಣ ನಿಮ್ಮ ಗೆಳೆಯರು ಏನು ಕೇಂದ್ರದಲ್ಲಿದ್ದಾರೆ ಅವರೇ ಅದಕ್ಕೆ ಕಾರಣ. You are we have enough communal tension in the country bracket ಅಲ್ಲಿ thanks to your friends in the centre ಅಂತ ಪ್ರಕಾಶ್ ರಾಜ್ ಹೇಳಿದ್ದಾರೆ. ಕೋಮು ಉದ್ವಿಗ್ ಉದ್ವಿಗ್ನತೆಗೆ ಕೇಂದ್ರದಲ್ಲಿರ್ತಕ್ಕಂಥ ನಿಮ್ಮ ಗೆಳೆಯರೇ ಕಾರಣ ಅಂತೇಳಿ. ನೀವು ಉಪಮುಖ್ಯಮಂತ್ರಿ ಆಗಿದ್ದಾಗ ಇದನ್ನು ಯಾಕೆ ನೀವು ರಾಷ್ಟ್ರೀಯ ಇಶ್ಯೂ ಮಾಡ್ತೀರಿ? ತನಿಖೆ ಮಾಡಿ, ನಿಮ್ದೇ ನೀವೇ, ನಿಮ್ಮ ಹತ್ರ ಇದೆ ಅಧಿಕಾರ, ನೀವೇ ಆಳ್ತಾ ಇರೋದು, ನೀವೇ ಅಧಿಕಾರದಲ್ಲಿರೋದು. ಚಂದ್ರಬಾಬು ನಾಯ್ಡು ಮತ್ತೆ ಪವನ್ ಕಲ್ಯಾಣ್ ನೀವೇ ಅಧಿಕಾರ ಮಾಡ್ತಾ ಇರೋದು. ತನಿಖೆ ಮಾಡೋದು ಬಿಟ್ಟು ನೀವು ಸುಮ್ಮನೆ ಯಾಕೆ ಬೇರೆ ಬೇರೆ ಥರದ್ದು ಮಾತಾಡ್ತೀರಿ? ಅಧಿಕಾರ ಇದೆ ಮಾಡಿ ಅಂತ ಹೇಳಿ ಪ್ರಕಾಶ್ ರಾಜ್ ಅವರು ಪವನ್ ಕಲ್ಯಾಣ್ ಅವರಿಗೆ ಒಂದು ಕೌಂಟರ್ನ ಕೊಟ್ಟಿದ್ದಾರೆ. ಜೊತೆಗೆ ಆ ಕೌಂಟರ್ ಕೊಟ್ಟಿರೋ ಕಾರಣಕ್ಕೆ ಇನ್ನೂ ಬೇರೆಯವರು ಸಹ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಲ್ಲಿ ಹಾಗಾಗಿ ನೀವು ಸುಮ್ಮನಿರಿ ಅಂತ ಹೇಳಿ ಆ ತೆಲುಗು ಸ್ಟಾರ್ ವಿಷ್ಣು ಮಂಚು ಅವರು ಪ್ರಕಾಶ್ ರಾಜ್ ಅವರಿಗೆ ಹೇಳಿದ್ದಾರೆ, ಸುಮ್ಮನಿರಿ ನೀವು ಅಂತೇಳಿ. ಯಾಕಂದ್ರೆ ಪ್ರಕಾಶ್ ರಾಜ್ ಅವರು ನೀವ್ಯಾಕೆ ಮಾತಾಡ್ತೀರಿ, ನೀವು ಸುಮ್ಮನಿರಿ, ಮಾತಾಡಬೇಡಿ, ಏನು ಪ್ರತಿಕ್ರಿಯೆ ಕೊಡಬೇಡಿ ಅಂತ ಹೇಳಿದ್ರೆ ಬಹುಶಃ ಆ ವಿಷ್ಣು ಮಂಚು ಅವರಿಗೆ ನಿಮಗೆ ಸಂಬಂಧಪಡದೇ ಇರೋ ವಿಷಯ ಅದು, ನೀವ್ಯಾಕೆ ಮಾತಾಡ್ತೀರಿ ಅಂತ ಅನಿಸಿರ್ಬೋದೇನೋ, ಅದಕ್ಕೆ ಅವರು ಈ ರೀತಿಯಾದಂಥ ಒಂದು ಟ್ವೀಟನ್ನು ಮಾಡಿದ್ದಾರೆ. ಮತ್ತೆ ಪ್ರಕಾಶ್ ರಾಜ್, ಪವನ್ ಕಲ್ಯಾಣ್ ಇವರಿಬ್ಬರೂ ಸಹ ತೆಲುಗು ಸಿನಿಮಾ ರಂಗದ ಪ್ರಖ್ಯಾತ ನಟರು. ಎಷ್ಟು ಪ್ರಖ್ಯಾತರು ಅಂತಂದ್ರೆ ಪ್ರಕಾಶ್ ರಾಜ್ ಕನ್ನಡದವರೇ ಆದರೂ ಸಹ ಅವರು ತೆಲುಗುನಲ್ಲಿ ತಮಿಳಿನಲ್ಲಿ ಪಾಪ್ಯುಲರ್ ಆದಷ್ಟು ಬೇರೆ ಭಾಷೆಗಳಲ್ಲಿ ಜಾಸ್ತಿ ಪಾಪ್ಯುಲಾರಿಟಿ ಅವರಿಗೆ ಅಲ್ಲಿದೆ, ತೆಲುಗು ತಮಿಳಲ್ಲಿ. ಅವರು ಪವನ್ ಕಲ್ಯಾಣ್ ಜೊತೆಗೂ ಸಹ ಹಲವು ಸಿನಿಮಾಗಳನ್ನು ಮಾಡಿದ್ದಾರೆ. ಹಾಗಾಗಿ ಇವರಿಬ್ಬರೂ ಸಹ ಸ್ಟಾರ್ಗಳು ತೆಲುಗುನಲ್ಲಿ. ಈಗ ಇವರಿಬ್ಬರ ಮಧ್ಯೆ ಒಂದು ಟ್ವೀಟ್ ವಾರ್ ಶುರುವಾಗಿದೆ. ಈಗ ಪ್ರಕಾಶ್ ರಾಜ್ ಅವರ ಟ್ವೀಟ್ಗೆ ಪವನ್ ಕಲ್ಯಾಣ್ ಏನ್ ರೆಸ್ಪಾನ್ಸ್ ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಇನ್ನೂ ಇನ್ನೂ ರೆಸ್ಪಾನ್ಸ್ ಬಂದಿಲ್ಲ, ಅವ್ರದ್ದು ಏನ್ ಮಾಡ್ತಾರೆ ಅಂತ ನೋಡಬೇಕಾಗಿದೆ.